ನಮಸ್ಕಾರ ಸ್ನೇಹಿತರೆ, ಮದ್ದು ತರಲು ಹೋದ ಒಂದೇ ಫ್ಯಾಮಿಲಿಯ 5 ಜನರ ಸಾವು. ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಹಾಸನದಲ್ಲಿ ನಡೆದಿರುವಂತಹ ಘಟನೆ, ನಾರಾಯಣಪ್ಪ ಮತ್ತು ಸುನಂದ ಅನ್ನೋ ದಂಪತಿಗೆ 3 ಜನ ಮಕ್ಕಳಿರ್ತಾರೆ. ಒಂದು ಮಗು 10ನೇ ತರಗತಿ, ಇನ್ನೊಂದು ಮಗು 6ನೇ ತರಗತಿ, ಇನ್ನೊಂದು ಮಗು 5ನೇ ತರಗತಿ. ತುಂಬಾ ಬಡ ಕುಟುಂಬದಲ್ಲಿದ್ದಂತಹ ಇವರಿಬ್ರು ತಮ್ಮ ಫ್ಯಾಮಿಲಿ ಸಾಕ್ಲಿಕ್ಕೆ ಒಂದು ಟ್ರ್ಯಾಕ್ಟರ್ ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ತಮ್ಮ ಮಕ್ಕಳನ್ನ ಸಾಕ್ತಾ ಇರ್ತಾರೆ. ಆದ್ರೆ ನಾರಾಯಣಪ್ಪ ಅನ್ನೋರ್ಗೆ ಆರೋಗ್ಯ ಅಸ್ತವ್ಯಸ್ತ ಆಗಿರುತ್ತೆ. ಸ್ಟ್ರೋಕ್ ಆಗಿ ಅವರು ತಮ್ಮ ಫ್ಯಾಮಿಲಿನ ಸಾಕೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ. ಹೀಗಾಗಿ ಇರುವಂತಹ ಟ್ರ್ಯಾಕ್ಟರಿಯನ್ನ ಮಾರಿ ತಮ್ಮ ಜೀವನವನ್ನ ಹೇಗೋ ನಡೆಸ್ತಾ ಇರ್ತಾರೆ. ಅದೇ ಇದು ಸಂದರ್ಭದಲ್ಲಿ ಇವರ ಕಾಯಿಲೆಗೆ ಒಂದು ಔಷಧಿಯನ್ನ ಕೊಡ್ಸೋದಾಗ್ಲಿ, ಎಲ್ಲಾ ಕಡೆ ವಿಚಾರಿಸಿ ಎಲ್ಲಿ ಔಷಧಿ ಕೊಡ್ಸಿದ್ರೆ ಇವರು ಗುಣ ಆಗ್ತಾರೆ ಅಂತ ವಿಚಾರಿಸಿದಾಗ ಕಾರವಾರದಲ್ಲಿ ಔಷಧಿಯನ್ನ ಕೊಡ್ತಾರೆ, medicine ಕೊಡ್ತಾರೆ. ಅಲ್ಲಿ ಹೋಗಿ ಒಂದ್ಸಲ ಬನ್ನಿ ಅಂತ ಹೇಳಿದಾಗ ಅವ್ರು ಕಾರವಾರಕ್ಕೆ ನಾರಾಯಣಪ್ಪ ಅವರು, ಸುನಂದ ಅವರು ಮತ್ತೆ ಸುನಂದ ಅವರ ತಂಗಿ, ತಂಗಿಯ ಗಂಡ ಮತ್ತು ಅವರ ದಂಪತಿಗಳ ಮಗು ಚೇತನ್ ಅವರು, ಒಟ್ಟು 5 ಜನ ಈ ಒಂದು medicine ಒಂದು ತರಲಿಕ್ಕೆ ಅಥವಾ ಅವರಿಗೆ ಒಂದು ಆರೋಗ್ಯವನ್ನ ಸರಿ ಮಾಡಿಸ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಖುಷಿ, ಸಂತೋಷ. ನಮ್ಮ ಯಜಮಾನ್ರಿಗೆ ಒಂದು ಅಲ್ಲಿ ಕರ್ಕೊಂಡು ಹೋದ್ರೆ medicine ಕೊಡ್ಸಿದ್ರೆ ಹುಷಾರಾಗ್ತಾರಲ್ವಾ, ಚೇತರಿಸ್ಕೊತಾರಲ್ವಾ, ನಮ್ಮ ಫ್ಯಾಮಿಲಿ ಮತ್ತೆ ಎಂದಿನಂತೆ ಆಗುತ್ತೆ ಅಲ್ವಾ, ನಾವು ಕೂಲಿ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ, ನಮ್ ಜೀವನ ಚೆನ್ನಾಗಿರುತ್ತೆ ಮುಂದೆ ಅನ್ನೋ ಆಸೆಯಿಂದ ಕಾರವಾರಕ್ಕೆ medicine ಕೊಡ್ಸೋದಕ್ಕೆ ಕರ್ಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ಶುಕ್ರವಾರ ನಿದ್ದೆ ಮಂಪರಿನಲ್ಲಿ ಕಾರ್ ಆಕ್ಸಿಡೆಂಟ್ ಆಗಿ 5 ಜನರು ಸಾವು. ಜೊತೆಗೆ ಕಾರ್ ಡ್ರೈವರ್ ಕೂಡ ಗುರು ಶೇಖರ್ ಅನ್ನೋರು ಕೂಡ ಸಾವನ್ನಪ್ಪಿದ್ದಾರೆ. ಒಟ್ಟು 6 ಜನ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ನಡೆದಿದೆ ಹಾಸನದಲ್ಲಿ. ಕಾರವಾರದವರು ನಾರಾಯಣಪ್ಪ ಅವರು. ಎಂತ ದುರ್ವಿಧಿ. ಆದ್ರೆ ಇನ್ನೊಂದು ಏನು ಕಂಡು ತರಿಸುವಂತಹ ವಿಷಯ ಅಂತ ಹೇಳಿದ್ರೆ, ಆ 3 ಮಕ್ಕಳಿಗೂ ಸಹ ಗೊತ್ತಿಲ್ಲ ಅಪ್ಪ ಅಮ್ಮ ನಮ್ಮನ್ನ ಬಿಟ್ಟು ದೇವರ ಬಳಿ ಹೋಗಿದ್ದಾರೆ ಅನ್ನೋದು ಆ ಮಕ್ಕಳಿಗೆ ಇನ್ನೂ ಗೊತ್ತಿಲ್ಲ. ಎಷ್ಟು ದುಃಖಕರವಾಗಿರುವಂತಹ ವಿಷಯ ನೋಡಿ ಸ್ನೇಹಿತರೆ. ಆ ಮಕ್ಳಿಗೆ ಏನ್ ಗೊತ್ತಾಗುತ್ತೆ? 10ನೇ ತರಗತಿ, 6ನೇ ತರಗತಿ, 5ನೇ ತರಗತಿ ಈಗಿರುವಂತ ಮಕ್ಕಳು ನಮ್ಮ ಅಪ್ಪ ಅಮ್ಮಂಗೆ ಎಲ್ಲೋ ಹೋಗಿದ್ದಾರೆ, ಹುಷಾರ್ ಮಾಡಿಸ್ಲಿಕ್ಕೆ ನಮ್ಮ ಅಪ್ಪ ಅವ್ರಿಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆಲಿರ್ತಾರೆ. ಈಗ ಅವ್ರ ನಂಬಿಕೆ ಸುಳ್ಳಾಯ್ತು. ಭಗವಂತ ಎಷ್ಟು ಕ್ರೂರಿ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ ಸರ್ತಿ. ಚಿಕ್ಕ ಮಕ್ಕಳು, ಬಡ ಕುಟುಂಬದಲ್ಲಿರುವಂತಹ ಸಂಸಾರ ಮಾಡ್ತಿರುವಂತಹ ನಾರಾಯಣಪ್ಪ, ಸುನಂದ ಅವ್ರ ಫ್ಯಾಮಿಲಿ ಸಾಕ್ತಾ ಇರ್ತಾರೆ. ಈಗ ಎಲ್ಲೋ ಒಂದ್ ಕಡೆ ಈಗ ಅವ್ರ ಜೀವನವನ್ನೇ ಕೊನೆ ಆಗುತ್ತೆ. ಈ ಮಕ್ಳು ಪಾಡೇನು, ಅನಾಥರಾಗ್ಬಿಟ್ರು ಈ 3 ಮಕ್ಳು. ಸ್ಥಳೀಯರು ಸಹ ಅವ್ರ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಮಕ್ಳಿಗೆ ಇನ್ನೂ ಸಹ ಅವ್ರ ಅಪ್ಪ ಅಮ್ಮ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅನ್ನೋದು ಗೊತ್ತೇ ಇಲ್ಲ ಅಂತ. ಎಷ್ಟು ಒಂದು ಕಣ್ಣೀರ್ ತರಿಸುವಂತಹ ವಿಷಯ ಅಂತ ಅಂದ್ರೆ ಆ ಮಕ್ಕಳ ದುಃಖ ಗೊತ್ತಾದ್ರೆ ಆ ಮಕ್ಳು ಹೇಗೆಲ್ಲ ರಿಯಾಕ್ಟ್ ಮಾಡ್ಬೋದು. ಸಾಲದಕ್ಕೆ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪನೂ ಸಹ ಅವರನ್ನ ಬಿಟ್ಟು ಮೃತಪಟ್ಟಿದ್ದಾರೆ. ಒಂದೇ ಫ್ಯಾಮಿಲಿ 5 ಜನ, ಅವರ ಪರಿಸ್ಥಿತಿ ಏನು, ಮಕ್ಳ ಪರಿಸ್ಥಿತಿ ಏನು, ಡ್ರೈವರ್ ಪಾಪ ನಂಬ್ಕೊಂಡ್ ಬಂದಿರ್ತಾರೆ, ಆ ಡ್ರೈವರ್ ಪರಿಸ್ಥಿತಿ ಏನು, ಅವರು ಯೋಚನೆ ಮಾಡಿ ಗಮನ ಇಟ್ಟು ಓದಿಸು ಅಂದ್ರೆ ಗಾಡಿನ ಓಡಿಸ್ಬೇಕು.
ಗುರುಶೇಖರ್ ಅವರು ನಿದ್ದೆ ಮಂಪರಿನಲ್ಲಿ ಮಾಡಿರುವಂತಹ ಸಣ್ಣ ತಪ್ಪಿಗೆ ಇಡೀ ಫ್ಯಾಮಿಲಿ ಅನಾಥರಾಗಿದೆ. ಆ 3 ಜನ ಮಕ್ಕಳು ಸಹ ಬೀದಿಗೆ ಬಂದಿದ್ದಾರೆ. ಆ ಮಕ್ಳ ಗತಿ ಏನು? ನೆಕ್ಸ್ಟ್ ಯಾರು ಸಾಕ್ತಾರೆ ಅವ್ರನ್ನ? ಅವ್ರ ಜೀವನನ ಯಾರು ರೂಪಿಸ್ತಾರೆ? 10ನೇ ಕ್ಲಾಸು, 6ನೇ ಕ್ಲಾಸು, 5ನೇ ಕ್ಲಾಸು ಇರುವಂತಹ ಮಕ್ಕಳು ಎಲ್ಲಿ ಅಂತ ಕೆಲಸ ಮಾಡ್ತಾರೆ, ಏನು ಅಂತ ಕೆಲಸ ಮಾಡ್ತಾರೆ, ಅವ್ರ ಜೀವನವನ್ನ ಅವ್ರು ಹೇಗ್ ರೂಪಿಸ್ಕೋತಾರೆ? ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಇಂಥ ಘಟನೆ ಯಾರ ಫ್ಯಾಮಿಲಿಲೂ ನಡೀಬಾರ್ದು ಅನ್ಸ್ಬಿಡುತ್ತೆ ಸ್ನೇಹಿತರೆ. ಈ ತರ ನಿಮ್ಮ ಸುತ್ತಮುತ್ತ ಎಲ್ಲೋ ಒಂದ್ ಕಡೆ ಹೋಗ್ತಾ ಇರುವಾಗ ಕಾರ್ ಆಕ್ಸಿಡೆಂಟ್ ಆಗಿರುವಂತಹ ಘಟನೆಗಳು ಕೇಳಿರ್ತೀವಿ, ನೋಡಿರ್ತೀವಿ. ಆದ್ರೆ ಅದಕ್ಕೆ ಹೇಳೋದು, ಗಾಡಿ ಓಡಿಸ್ಬೇಕಾದ್ರೆ ನಮ್ಮ ಒಂದು ಎಚ್ಚರಿಕೆ, ನಮ್ಮ ಮುಂದೆನೆ ಏನೇ ಆದ್ರೂ ಸಹ ನಮ್ಮ ಕಣ್ಣು ಮುಂದೆನೆ ಆಗತ್ತೆ. ಒಂದು ಸ್ವಲ್ಪದ್ರಲ್ಲ ಮಾಡುವಂತಹ ತಪ್ಪು ಇಡೀ ಫ್ಯಾಮಿಲಿನ ಅನಾಥವನ್ನಾಗಿ ಮಾಡ್ಬಿಟ್ಟಿದೆ ನೋಡಿ ಸ್ನೇಹಿತರೆ. ಈ ಒಂದು ದುಃಖಕರವಾಗಿರುವಂತಹ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ, ನಾನಿನ್ನ ಬರ್ತೀನಿ. ನಮಸ್ಕಾರ.